ಎಲ್ರಿಗೂ ನಮಸ್ಕಾರ, ನಾನು ನಯನ. ಈ ಬಾರಿಯ ಐಪಿಎಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ತನ್ನ ರೌದ್ರ ಪ್ರತಾಪವನ್ನ ತೋರಿದೆ. ಪ್ಯಾಟ್ ಕಮಿನ್ಸ್ ಪಡೆ ಅದ್ಭುತ ಪ್ರದರ್ಶನವನ್ನ ತೋರ್ತಾ ಇದೆ. ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಬರೋಬ್ಬರಿ ಇನ್ನೂರ ಎಪ್ಪತ್ತೇಳು ರನ್ ಕಲೆ ಹಾಕಿತು. ಈ ರನ್ ದಾಖಲೆ ಮೇಲೆ ದಾಖಲೆಯನ್ನ ಬರೆದಿದೆ. ಆದ್ರೆ ನಂತರ ಆಡಿದ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಸೋಲನ್ನ ಕಂಡಿದೆ. ಅದರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಕ್ರೀಡಾಪಟುಗಳಿಗಿಂತ ಶೈನ್ ಆಗ್ತಾ ಇರೋದು ಓರ್ವ ಯುವತಿ. ಅವರೇ ಸನ್ರೈಸರ್ಸ್ ಹೈದರಾಬಾದ್ನ ಸಿಇಒ ಕವಿಯಾ ಮಾರನ್. ಹೈದರಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಕವಿಯಾ ಮಾರನ್ನ ಖುಷಿಗೆ ಪಾರವೇ ಇರಲಿಲ್ಲ. ಆದ್ರೆ ಈ ಪಂದ್ಯ ಮುಗಿದ ಬಳಿಕ ಕವಿಯಾ ಮಾರನ್ ಬಗ್ಗೆ ರಜನಿಕಾಂತ್ ಟ್ವೀಟ್ ಮಾಡಿದ್ರು. ಇದಾದ ಬಳಿಕ ನಡೆದ ಪಂದ್ಯದಲ್ಲಿ ಕವಿಯಾ ತುಂಬಾ ಬೇಸರಗಾಗಿದ್ರು. ಯಾಕಂದ್ರೆ ಜಿಟಿ ಮುಂದೆ ಸನ್ರೈಸರ್ಸ್ ಸೋತಿತ್ತು. ಹಾಗಾದ್ರೆ ಕವಿಯಾ ಮಾರನ್ ಬಗ್ಗೆ ರಜನಿಕಾಂತ್ ಏನ್ ಹೇಳಿದ್ರು, ಅವರ ಹಿನ್ನೆಲೆ ಏನು, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸದ್ಯ ಹದಿನೇಳನೇ ಆವೃತ್ತಿಯ ಐಪಿಎಲ್ ನಡೀತಾ ಇದ್ದು ಎಲ್ಲಾ ತಂಡಗಳು ತಮ್ಮ ಭರ್ಜರಿ ಪ್ರದರ್ಶನವನ್ನ ತೋರ್ತಾ ಇವೆ. ಈ ಬಾರಿ ಐಪಿಎಲ್ ನಲ್ಲಿ ಬಲಿಷ್ಠವಾಗಿ ಗುರುತಿಸಿಕೊಂಡಿರುವ ತಂಡಗಳಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಕೂಡ ಒಂದು. ಪಾಯಿಂಟ್ ಟೇಬಲ್ ನಲ್ಲಿ SRH ಐದನೇ ಸ್ಥಾನದಲ್ಲಿದೆ. ಆಡಿರುವ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯ ಗೆದ್ರೆ ಎರಡು ಪಂದ್ಯಗಳಲ್ಲಿ ಸೋತಿದೆ. SRH ಪಂದ್ಯ ಅಂದಾಗ ಅಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿ ಆರೆಂಜ್ ಡ್ರೆಸ್ನ ಚೆಲುವೆ ಎಲ್ಲರ ಗಮನ ಸೆಳೀತಾ ಇರುವಂತದ್ದು ಗೊತ್ತಾಗ್ತಾ ಇದೆ. ಅವರೇ ಕವಿಯಾ ಮಾರನ್. SRH ಆಟ ಅಂದಾಗ ಮೈದಾನದಲ್ಲಿ ಆಟಗಾರರಿಗಿಂತ ಜಾಸ್ತಿ ಶೈನ್ ಆಗೋದು ಕವಿಯಾ ಮಾರನ್. ಅವರ ಹಾವ ಭಾವ, SRH ಉತ್ತಮ ಪ್ರದರ್ಶನ ತೋರುವಾಗ ಅವರ ಸಂತೋಷ, ಎಲ್ಲೋ ಒಂದ್ ಕಡೆ SRHಗೆ ಸೋಲಾಗುತ್ತೆ ಅನ್ನುವಾಗ ಅವರಲ್ಲಿ ಕಂಡು ಬರುವ ಬೇಸರ, ಜೊತೆಗೆ ಇತ್ತೀಚೆಗೆ ಕ್ಯಾಮ್ರಾಮನ್ ಮೇಲೆ ರೇಗಾಡಿದ್ದು, ಇದೆಲ್ಲದಕ್ಕೂ ಕವಿಯಾ ಮಾರನ್ ಸುದ್ದಿ ಆಗ್ತಾನೆ ಇರ್ತಾರೆ. ಅಷ್ಟಕ್ಕೂ ಕವಿಯಾ ಮಾರನ್ ಯಾರು ಅಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಸಿಇಒ. ಎರಡು ಸಾವಿರದ ಹದಿನೆಂಟರಿಂದ ಸನ್ರೈಸರ್ಸ್ ಹೈದರಾಬಾದ್ನ ಮಾಲೀಕರಾಗಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಇವರ ತಂದೆ ಕಲಾನಿಧಿ ಮಾರನ್. ಕಲಾನಿಧಿ ಮಾರನ್ ಯಾರು ಅಂದ್ರೆ ಸನ್ ಟಿವಿ ನೆಟ್ವರ್ಕ್ನ ಮಾಲೀಕ. ಭಾರತದಲ್ಲಿ ದೊಡ್ಡ ಜಾಲ ಹೊಂದಿರುವ ಸನ್ ಟಿವಿ ನೆಟ್ವರ್ಕ್ ಮೂವತ್ತೆರಡಕ್ಕೂ ಅಧಿಕ ಚಾನೆಲ್ಗಳು ಮತ್ತು ನಲವತ್ತೈದಕ್ಕೂ ಎಫ್ಎಂ ರೇಡಿಯೋ ಸ್ಟೇಷನ್ಗಳನ್ನ ಹೊಂದಿದೆ. ಅಷ್ಟಕ್ಕೂ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಮಾಲೀಕತ್ವವನ್ನ ಸನ್ ಟಿವಿ ನೆಟ್ವರ್ಕ್ ಹೊಂದಿರೋದ್ರಿಂದ ಕವಿಯಾ ಮಾರನ್ ಸನ್ರೈಸ್ನ ಪ್ರತಿ ಪಂದ್ಯಕ್ಕೂ ಆಗಮಿಸ್ತಾರೆ. ಮಾರ್ಚ್ ಇಪ್ಪತ್ತೇಳರಂದು ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ರೋಚಕ ಕದನ ನಡೆದಿತ್ತು. ಆಗ ಕವಿಯಾ ಮಾರನ್ ಕೂಡ ಪಂದ್ಯ ವೀಕ್ಷಣೆಗೆ ಬಂದಿದ್ರು. ಈ ಸುಂದರಿ ಪ್ರತಿ ಬಾರಿ ಸನ್ರೈಸರ್ಸ್ ಫೋರ್ ಸಿಕ್ಸ್ ಹೊಡೆದಾಗ್ಲೂ ಕೂಡ ಕುಣಿದು ಕುಪ್ಪಳಿಸಿದ್ರು. ಇನ್ನೊಂದ್ ಕಡೆ ಮುಂಬೈ ಇಂಡಿಯನ್ಸ್ ಕೂಡ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅಷ್ಟೇ ಆತಂಕಕ್ಕೂ ಒಳಗಾಗ್ತಾ ಇದ್ರು. ಅವರ ಚಡಪಡಿಕೆಯನ್ನ ಕ್ಯಾಮ್ರಾಮ್ಯಾನ್ ಅದ್ಭುತವಾಗಿ ಸೆರೆ ಹಿಡಿತಾ ಇದ್ದಿದ್ದಂತೂ ನಿಜ. ಕೊನೆಗೂ ಸನ್ರೈಸರ್ಸ್ ಹೈದರಾಬಾದ್ ಈ ಪಂದ್ಯದಲ್ಲಿ ಮೂವತ್ತೊಂದು ರನ್ಗಳಿಂದ ಗೆದ್ದು ಬೀಗಿತ್ತು. ಈ ಪಂದ್ಯದಲ್ಲಿ ಸನ್ರೈಸರ್ಸ್ ಬರೋಬ್ಬರಿ ಇನ್ನೂರ ಎಪ್ಪತ್ತೇಳು ರನ್ಗಳನ್ನ ಕಲೆ ಹಾಕಿ ಈ ಹಿಂದಿನ ದಾಖಲೆಗಳನ್ನೆಲ್ಲ ಉಡಿಸ್ ಮಾಡಿತು. ಪಂದ್ಯ ಮುಗಿದ ಬಳಿಕ ಕವಿಯಾ ಮಾರನ್ ಕೂಡ ಕುಣಿದು ಕುಪ್ಪಳಿಸಿದ್ರು. ಈ ಪಂದ್ಯ ಮುಗಿದ ಬಳಿಕ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲರ್ ಸಿನಿಮಾದ ಈವೆಂಟ್ನಲ್ಲಿ ರಜನಿಕಾಂತ್ ಕವಿಯಾ ಮಾರನ್ ಬಗ್ಗೆ ಮಾತನಾಡಿದ್ದನ್ನ ಈಗ ನೆನಪು ಮಾಡಿಕೊಳ್ಳಲಾಗಿತ್ತು.
ಎಸ್, ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಜೈಲರ್ ಸಿನಿಮಾದ ಈವೆಂಟ್ನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕವಿಯಾ ಮಾರನ್ ಬಗ್ಗೆ ಮಾತನಾಡಿದ್ರು. ಜೈಲರ್ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು ಕವಿಯಾ ಮಾರನ್ ಅವರ ತಂದೆ ಕಲಾನಿಧಿ ಮಾರನ್. ಹಾಗಾಗಿ ಕಲಾನಿಧಿಗೆ ಸಲಹೆ ನೀಡಿದ ರಜನಿಕಾಂತ್, ಕಲಾನಿಧಿ ಮಾರನ್ ಅವರು ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಉತ್ತಮ ಆಟಗಾರರನ್ನ ಆಯ್ಕೆ ಮಾಡಬೇಕು, ಐಪಿಎಲ್ ಸಮಯದಲ್ಲಿ ನಮ್ಮ ಕವಿ ಅವರನ್ನ ಟಿವಿಯಲ್ಲಿ ನೋಡಿದಾಗ ನನಗೆ ಬೇಸರವಾಗುತ್ತೆ ಅಂತ ರಜನಿಕಾಂತ್ ಹೇಳಿದ್ರು. SRH ತಂಡವು ಕಳಪೆ ಪ್ರದರ್ಶನ ತೋರಿದಾಗ್ಲೆಲ್ಲ ಕವಿಯಾ ಮಾರನ್ ಸಾಕಷ್ಟು ನಿರಾಸೆಗೆ ಒಳಗಾಗಿದ್ದಾರೆ. ಅವರು ಬೇಸರಗೊಂಡಾಗ ಆ ಫೋಟೋಗಳನ್ನ ಕ್ಲಿಕ್ ಮಾಡಿ ಅವುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಟ್ರೋಲ್ ಅನ್ನ ಕೂಡ ಮಾಡಲಾಗುತ್ತೆ. ಕವಿಯಾ ಮಾರನ್ ಅವರಿಗಾದ್ರೂ SRH ತಂಡ ಉತ್ತಮವಾಗಿ ಆಡಿ ಮ್ಯಾಚ್ ಗೆಲ್ಲಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಕೂಗು ಕೇಳಿ ಬರುತ್ತೆ. ಇದೀಗ SRH ತಂಡ ಭಾರಿ ಪ್ರದರ್ಶನ ನೀಡಿರೋದ್ರಿಂದ ಅಂದು ರಜನಿಕಾಂತ್ ಆಡಿದ ಒಂದು ಮಾತನ್ನ ಅಭಿಮಾನಿಗಳು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಕೊನೆಗೂ ರಜನಿಕಾಂತ್ ಅವರು ಹೇಳಿದಂತೆ ಉತ್ತಮ ಆಟಗಾರರನ್ನ SRH ತಂಡ ಆಯ್ಕೆ ಮಾಡಿಕೊಂಡಿದೆ ಮತ್ತು ಕವಿಯಾ ಮಾರನ್ ಮುಖದಲ್ಲಿ ಗೆಲುವಿನ ಮಂದಹಾಸ ಮೂಡಿದ ಅಂತ ಹೇಳಲಾಗಿತ್ತು. ಇನ್ನು ಕವಿಯಾ ಮಾರನ್ ಕ್ಯಾಮ್ರಾಮ್ಯಾನ್ ಮೇಲೆ ಕೋಪಗೊಂಡ ಘಟನೆ ಕೂಡ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಸನ್ರೈಸರ್ಸ್ ಮಧ್ಯೆ ಪಂದ್ಯ ನಡೆದಿತ್ತು. ಇಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡಿದ್ದ ಪಂಜಾಬ್ನ ಒಂದು ವಿಕೆಟ್ ಪಡೆಯೋದಕ್ಕೆ SRHಗೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಕವಿಯಾ ಮಾರನ್ ತಂಡದ ಮೇಲೆ ಕೋಪಗೊಂಡಿದ್ರು. ಇದರ ಮಧ್ಯೆ ಹತ್ತೊಂಬತ್ತನೇ ಓವರ್ ನಡೀತಾ ಇರುವಾಗ ಕ್ಯಾಮ್ರಾಮ್ಯಾನ್ ಕವಿಯಾ ಅವರನ್ನ ಸೆರೆ ಹಿಡಿದಿದ್ರು. ಕೆಲ ಹೊತ್ತಾದ್ರೂ ಕೂಡ ಅವರನ್ನ ಸ್ಕ್ರೀನ್ ನಿಂದ ಬದಲಾಯಿಸದೇ ಇದ್ದಿದ್ರಿಂದ ಕೋಪಗೊಂಡ ಘಟನೆ ನಡೆದಿತ್ತು. ಹೀಗೆ ಪ್ರತಿ ಪಂದ್ಯದಲ್ಲೂ ಕವಿಯಾ ಮಾರನ್ ಒಂದಲ್ಲ ಒಂದ್ ರೀತಿ ಸುದ್ದಿ ಆಗ್ತಾನೆ ಇರ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಆವೃತ್ತಿಯಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಸನ್ರೈಸರ್ಸ್ ಆಡಿದ ಪಂದ್ಯದಲ್ಲಿ ಸೋಲನ್ನ ಕಂಡಿದೆ. ಈ ಪಂದ್ಯದಲ್ಲಿ ಕವಿಯಾ ಕೂಡ ಬೇಸರಗೊಂಡಿದ್ದು ಪಂದ್ಯ ಮುಗಿದ ತಕ್ಷಣ ಹೊರಟು ಹೋಗಿದ್ರು. ಇವರು ಕೇವಲ ಐಪಿಎಲ್ ನಲ್ಲಿ ತಮ್ಮ ತಂಡವನ್ನ ಮಾತ್ರ ನಿರ್ವಹಣೆ ಮಾಡೋದಲ್ಲ, ಜೊತೆಗೆ ಸನ್ ಟಿವಿ ನೆಟ್ವರ್ಕ್ನ ಕೆಲಸ ಕಾರ್ಯಗಳಲ್ಲೂ ಸಕ್ರಿಯರಾಗಿದ್ದಾರೆ. ಇವರು ಚೆನ್ನೈನ ಸ್ಟೆಲ್ಲಾ ಮಾರಿಸ್ ಕಾಲೇಜಿನಲ್ಲಿ ವಾಣಿಜ್ಯ ಪದವಿಯನ್ನು ಓದಿ ಯುಕೆಯ ವಾರ್ವಿಕ್ ಬಿಸ್ನೆಸ್ ಸ್ಕೂಲ್ನಿಂದ ಎಂಬಿಎ ಪೂರ್ಣಗೊಳಿಸಿದ್ದಾರೆ. ಕವಿಯ ಕೇವಲ ಒಂದು ತಂಡವನ್ನ ಮಾತ್ರ ನಿರ್ವಹಿಸ್ತಾ ಇಲ್ಲ, ಫ್ರಾಂಚೈಸಿಯಿಂದ ಕೈಗೊಳ್ಳಲಾಗ್ತಾ ಇರುವ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕ್ಯಾನ್ಸರ್ ರೋಗಿಗಳ ಆರೈಕೆ ಮತ್ತು ನೈಸರ್ಗಿಕ ವಿಕೋಪಗಳಿಂದ ಪೀಡಿತರಾದವರಿಗೆ ಪರಿಹಾರವನ್ನ ನೀಡುವ ಕಾರ್ಯಗಳಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಈ ಮೂಲಕ ಕವಿಯ ಪರಿಪೂರ್ಣ ಮಹಿಳೆಯಾಗಿದ್ದಾರೆ. ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಕವಿಯ ಕೂಡ ಉದಾಹರಣೆ. ಮುಂದಿನ ದಿನಗಳಲ್ಲಿ SRH ಆಟದ ವೈಖರಿ ಹೇಗಿರುತ್ತೆ, ಕವಿಯಾ ಮಾರನ್ ಅವರ ಹಾವಭಾವ ನೋಡೋದಕ್ಕೆ ಅಭಿಮಾನಿಗಳು ಕೂಡ ಕಾತುರರಾಗಿದ್ದಾರೆ.